ಆಸೆ ಮಾಡಿದ್ರ ಮನೆಯ ನಾಶನ ಮಾಡ್ಬಿಡ್ತೀನಿ ಕಂದ.
ಹೌದು.
ಇನ್ನೊಬ್ಬರನ್ನ ಯಾರು ನಿಂದಕವಾಗಿ ನಿಂದಿಸ್ತಾರೋ ಅಂಥವ್ರ ಮನೆಯ ನಿರ್ಮೂಲ ಮಾಡ್ಬಿಡ್ತೀನಿ.
ಹಾ. ಹೌದು.
ನೋಡಿ, ಬಾಳರ್ದು ಆಗಲ್ಲ, ಬದುಕಿದ್ರು ಆಗಲ್ಲ.
ಕಷ್ಟ.
ಏನಾದ್ರೂ ಬರಗಾಲ ನಡ್ಕ ಹೋಯ್ತಿದ್ದಾರೆ.
ಹಾಯ್, ಅದಕ್ಕೂ ಕಷ್ಟ.
ಅಲ್ಲಕ್ಕಪ್ಪ, ಚಪ್ಪಲ್ ತಕೊಳಕ್ಕೂ ಯೋಗ್ಯತೆ ಇಲ್ಲ ಮರ, ಇದು ಯಾಕ ಮರ ಬರಗಾಲ ಸುಮ್ಮನೆ ಅಲ್ಲಿ ಇಲ್ಲಿ ಸುತ್ತದೋ ಅಂತಾರ.
ಆ ಗಂಡ್ಗ ಅಂತಾರ.
ಚಪ್ಪಲ್ ಏನೋ ತಕೊಂಬಿಟ್ನ ನೋಡ್ಕೊಳ್ಳಿ.
ಅದಕ್ಕೂ ಬೈ
ಹಾ ನೋಡಲ್ಲ ಹೆಂಗಿದ್ದು ತಿರ್ಕಸೋಕೆ.
ಹೆಂಗಿದ್ದ ಹಂಗೆ ಆಗ್ಬಿಟ್ಟವ
ಚಪ್ಪಲ ಹಾಕೊಂಡು ಇವ ಮೆಡಗರ್ಕ ಮಾಡ್ಕೊಂಡು ಜ ಯಜಮಾನ್ರಲ್ಲಿ ಅಲ್ಲಿ ಕುಂತೀವಿ, ಚಪ್ಪಲ್ ಹಾಕೊಂಡು ತಿರ್ಗಾಡ್ತಾನೆ ಲೆಕ್ಕಕ್ಕ ಎಷ್ಟಿದ್ದು ದಿಮಾಕು. ಹಾಂ, ಉಂಡ್ರು ಕಷ್ಟ, ಹಸ್ತಿರು ಕಷ್ಟ, ಮಲಗಿರು ಕಷ್ಟ, ಇದು ಮಾಡ್ರು ಕಷ್ಟ.
ಅಂತಾರ. ಏನು ಮಾಡೋ ಕಷ್ಟವ್ಯಾ
ಈ ಜಗತ್ತಿನಲ್ಲಿ ಏನು ಮಾಡಿದ್ರು ಕಷ್ಟೀಯ.
ಮತ್ತ?
ಅಂದರೆ ಮಂದಿ ಕಣ್ಣು ಮನಮುರಿತು ಅಂತ.
ಹೌದು,
ಮಂದಿ ಕಣ್ಣು ಮನಮುರಿತು.
ಮನಮರಿತು ಅಂತ
ಬೇಕಾದ್ರೆ ಕಲ್ಲೇಟು ಬೇಕಾದ್ರೆ ತಪ್ಪಿಸ್ಕೋಬೋದು, ಕಣ್ಣೇಟು ಮಾತ್ರ ಅವ್ರ ಅಪ್ರಾಣ ತಪ್ಪಿಸ್ಕೊಳಕ್ಕಾಗಲ್ಲ.
ಸಾಧ್ಯನೇ ಇಲ್ಲ.
ಭಗವಂತನ ಕಣ್ಣು ಬಿದ್ದರೆ ಆನಂದ, ಭಗವಂತನ ಕಣ್ಣು ಬಿದ್ದರೆ ಆನಂದ, ಮಂದಿ ಕಣ್ಣು ಬಿದ್ದರೆ ಗೋವಿಂದ.
ಹೌದು, ಆನಂದ ಗೋ
ಮಂದಿ ಕಣ್ಣು ಬಿದ್ರೆ ಗೋವಿಂದ.
ನಿಜ.
ಆಸೆ ಮಾಡಿದ್ರ ಮನೆಯ ನಾಶನ ಮಾಡ್ಬಿಡ್ತೀನಿ.
ಹೌದು.
ಮುಡುಕುಡು ದಾರಿಲಿ ಮಾಟ್ನ ಕೂಟ್ನ ಮಾಡ್ತಕ್ಕಂಥವ್ರ ಮನೆಯ ಮದ್ದನಿಕೆ ಮಾಳ ಮಾಡ್ಬಿಡ್ತೀನಿ.
ಹಾ. ನಿಜ.
ಹೆದರ್ಬೇಡ, ಅಲಗೂರು ಚಿಲ್ಲಾಪುರಕ್ಕೆ ಹೋಗಪ್ಪ ಅಂತಂದಾಗ ಮಗನಿಗೆ ಸ್ವಲ್ಪ ಧೈರ್ಯ ಬತ್ತಂತೆ.
ಹೌದು. ನಿಜ.
ಹೋಗ್ತೀನಿ ದೊಡ್ಡಮ್ಮ,
ಈ
ದೊಡ್ಡಮ್ಮ ಹೋಗ್ತೀನಿ, ಆದ್ರೆ ಗುರುಗಳ ಕೈಗೇಳಿ ಸ್ವಲ್ಪ ಬಂಗಿ ಸೊಪ್ಪು ಹೊಗೆ ಸೊಪ್ಪು ಇಸ್ಕೊಟ್ಬಿಟ್ರೆ ಖಂಡಿತವಾಗ್ಲೂ ಅಲಗೂರು ಚಿಲ್ಲಾಪುರಕ್ಕೆ ಹೋಗ್ತೀನಿ ಅಂತಂದಾಗ ಬಾರಪ್ಪ ಕಂದ ಎಂಬುದಾಗಿ ದರ್ಗೆ ದೊಡ್ಡವರು ಮುಂದೆ ಕರ್ಕೊಂಡು ಬಂದಿರುತ್ತೆ.
ಹೌದು. ಆದ್ರೆ ಇಸ್ಕೊಟ್ಬಿಟ್ರೆ ಹೌದು. ಯಾರು?
ದರ್ಗೆ ದೊಡ್ಡವರು ಸಿದ್ದಪ್ಪಾಜಿ ನೋಡಿದ್ರಂತೆ, ದೊಡ್ಡಮ್ಮ ಅಲಗೂರು ಚಿಲ್ಲಾಪುರಕ್ಕೆ ಹೋಗದಿದ ಮೇಲೆ ಮಗನಿಗೆ ಧೈರ್ಯ ಹೇಳಿದ್ದೀನಿ, ಸ್ವಲ್ಪ ಕುಡಿಯಕ್ಕೆ ಬಂಗಿ ಸೊಪ್ಪು ಹೊಗೆ ಸೊಪ್ಪು ಕೊಟ್ಟುಬಿಟ್ರೆ ಕುಡಿದಂತ ಮತ್ನಲ್ಲಿ
ದೊಡ್ಡಮ್ಮ. ಹಾ. ಹೌದು. ಹಾ. ಹೌದು.
ಹಲಗೂರು ಚಿಲ್ಲಾಪುರಕ್ಕೆ ಹೋಗ್ತಾನಂತೆ.
ನಿಜ.
ಕುಡಿಯಲು ಸ್ವಲ್ಪ ಬಂಗಿ ಸೊಪ್ಪು ಹೊಗೆ ಸೊಪ್ಪಂತೆ ಕೊಟ್ಟುಬಿಡಿ ಅಂತಂದಾಗ ಸಿದ್ದಪ್ಪಾಜಿ, ಈ ಬಂಗಿಯ ಮಹತ್ವ ನಿನಗೆ ಗೊತ್ತ ಕಂದ.
ಹೌದು. ಇಲ್ಲ.
ಬಂಗಿ ಭಂಗವನ್ನು ಪಡಿಸ್ತು ಅಂತ, ಬಂಗಿ ಭಂಗವನ್ನು ಪಡಿಸ್ತು.
ಹೌದು. ನಿಜ.
ಈ ಲಾಕ್ಡೌನ್ ಟೈಮಲ್ಲಿ ಸುಮಾರು ಜನ ಸ್ವಲ್ಪ ಟಾನಿಕ್ ತಕತ್ತಿದ್ರಲ್ಲಪ್ಪ, ರವಷ್ಟ ಗ್ಲುಕೋಸು ಬಿಟ್ಬಿಟ್ರು ಬಿಟ್ಬಿಟ್ರು ಏನ ಎಲ್ಲ ಬ್ರ್ಯಾಂಡೆಲ್ಲ ಮುಚ್ಚಿಬಿಟ್ರಲ್ಲಪ್ಪ.
ಡಾಕ್ಟರ್ಲಿ ಗ್ಲುಕೋಸ. ಹಾ. ಮುಚ್ಬಿಟ್ರು.
ಎಲ್ಲವೂ ಏನ ಕಾದಾಡ್ತಾರ, ಜನ ಪಕ್ಷಿ ಕಣಂಗೆ ಕಾಯ್ಕ ಕುಂತಾರ, ಸಿಕ್ಬಿಟ್ರು ಸಾಕು ಅರ್ಧ, ಸಿಕ್ಬಿಟ್ರು ಸಾಕು ಅಂತ.
ಅದು ಅರಂಗ ಅರ್ಧ
ಏನ ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿಗೆ ಏನೋ ಒಂದೊಂದು ವಾರ ಸಾವಿರ ರೂಪಾಯಿ ಅರ್ಧ ಕ್ವಾಟ್ರು.
ಇನ್ನು ಜಾಸ್ತಿನೇ.
ಅಯ್ಯೋ ಸ್ಟಾಕ್ ಮಡಿಕೊಂಡ್ರೆ ದುಡ್ಡು ಒಟ್ಲೆ ಅವತ್ತು.
ಹಾ.
ಹಾಂ, ಅವತ್ತೇನಪ್ಪ ಸಿಗ್ನಿಲ್ಲ, ತಾವು ಬಂಗಿ ಸೊಪ್ಪು ಹೊಗೆ ಸೊಪ್ಪು ಇಸ್ಕೊಬಿಟ್ಟು ಅದನ್ನ ರಾಮರಸ ಮಾಡಿ ಕುಡಿದ್ಬಿಡು, ಒಂದು ಅಷ್ಟೊತ್ತಿಗೆ ಟೀಕ್ ಬತ್ತ ಅನ್ಬಿಡದೆ ಪಾರ್ಟಿ.
ಓ
ಸ್ನಾನನೂ ಮಾಡಲಿಲ್ಲ, ಏನೂ ಮಾಡಲಿಲ್ಲ.
ಸರಿ ಮತ್ತ
ಹೆಂಗ್ ಹೆಂಗ್ ಹೋದ್ರು ಹಂಗಂಗಿಯ ಕಾಯಿಸಿದ್ರು.
ಮಾಡಲಿಲ್ಲ, ಕುಡಿದ್ರು, ಕುಡ್ಬಿಟ್ರು.
ರಾಮರಸನ ಹನ್ನೊಂದು ಜನ ಕುಡಿದ್ರು. ಏನ ಹತ್ತು ಬಿಡ್ತು, ಕುಡಿಯಾಗ ಏನು ಗೊತ್ತಾನಿಲ್ಲ, ಹತ್ತು ಬಿಡ್ತು ಬಂಗಿ.
ಬಿ ಪಿ ಮಾತಾಡಂಗಿಲ್ಲ,
ಏನ ಒಬ್ಬ ಅಂತನ ಉಲ್ಟುಲ್ಟ ಹತ್ತನ, ಒಬ್ಬ ನೀರು ಬೀಳಕ್ ಹೋಯ್ತಾನ, ಒಬ್ಬ ಕರೆಂಟ್ ಹಿಡ್ಕೊಳಕ್ ಹೋಯ್ತಾನ, ಅಯ್ಯೋ ಒಬ್ಬ ಏನ ಹುಚ್ಚು ಮೊಲಗ್ರ ಬಂದಂಗೆ ಆಡ್ತ ಕುಂತಾನ.
ಲೈಟ್ ಗಮನ. ಸರಿ,
ಅವತ್ತೇನಾದ್ರೂ ಈ ಥರ ಮಳೆ ಬರ್ಲಿಲ್ಲ ಅಂದ್ರೆ ಹನ್ನೊಂದು ಜನಕ್ಕೂ ಹನ್ನೊಂದು ದಿನ ಕಾರ್ಯ ಸರ್ರ ಮಾಡ್ಬೇಕಾದಂಗೆ ಆಗ್ಬಿಡೋದು.
ಹಾಂ, ಹಿಂಗೆ ಡಬಲ್ ಆಗೋದು,
ಹ್ಞೂ ಅಂದರೆ ಬಂಗಿ ಭಂಗ ಪಡಿಸ್ತು ಅಂತ.
ಭಂಗಪಡಿಸ್ತು ಅಂತ. ಹೌದು
ಇವತ್ತಿನ ದಿನ ಬಂಗಿ ಮಹತ್ವವನ್ನು ಹೇಳ್ತೀನಿ ಕೇಳಪ್ಪ ಅಂತೇಳಿ ದರಗೆ ದೊಡ್ಡವರು ಆ ಬಂಗಿಯ ಮಹತ್ವನ ಹೇಳ್ತಿದ್ದಾರೆ ಗನಲ ಸಿದ್ದಪ್ಪಾಜಿಗೆ.
ಹೌದು. ಹಾ, ಯಾವ ರೀತಿ?
ಶಿವನ ಪೂಜೆಗೂ ಬಿಲ್ಪತ್ರೆ ಕಾಣೋ, ಶಿವನ ಪೂಜೆಗೆ ಬಿಲ್ಪತ್ರೆ ಕಾಣೋ, ಗಣೇಶನ ಪೂಜೆಗೆ ಗರ್ಕೆ ಪತ್ರೆ ಕಾಣೋ, ಶನಿದೇವರ ಪೂಜೆಗೆ ತುಳಸಿ ಪತ್ರೆ ಕಾಣೋ, ಸಂಸಾರಿ ನರನಿಗೆ ಸಾಯ ತನಕ ತಾಪತ್ರೆ ಕಾಣೋ, ಸನ್ಯಾಸಿ ಆದವನಿಗೆ ದಿನ ಕೈಯಲ್ಲಿರಬೇಕು ಬಂಗಿ ಪತ್ರೆ ಕಾಣೋ. ಆ ಒಂದು ದಮ್ಮ ಬಡದವರೇ ಬಲಗಡೆಗೆ ಜೋಲವರೇ, ಎರಡು ದಮ್ಮ ಬಡದವರೇ ಎಡಗಡೆಗೆ ಜೋಲವರೇ, ಮೂರು ದಮ್ಮ ಬಡದವರೇ ಮುಂದಕ್ಕೆ ಜೋಲುತ್ತಾರೆ.
ಸ್ವಾಮಿ ಬನ್ನಿ.
ಗಣನೇ ನೀನು ಕಣ್ಣು ಬಿಡುವ ಅಂದವ.